ಜನವರಿ ಎಂಟು ಅಂದರೆ ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಟಾಕ್ಸಿಕ್ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಲಾಗಿತ್ತು. ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರೋದರ ಜೊತೆಗೆ ಅನೇಕ ಸೆಲೆಬ್ರಿಟಿಗಳು ಟಾಕ್ಸಿಕ್ ಟೀಸರ್ ಅನ್ನ ಮೆಚ್ಚಿ ಅವರಿಗೆ ಆಲ್ the best ಅನ್ನ ತಿಳಿಸಿದ್ರು. ಆ ಪೈಕಿ ಕಿಚ್ಚ ಸುದೀಪ್ ಅವರು ಕೂಡ ಒಬ್ರು. ಹೌದು, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಯಶ್ ಅವರಿಗೆ ಶುಭಾಶಯಗಳನ್ನ ತಿಳಿಸಿದ್ರು. ಅದರ ಜೊತೆಗೆ ಅಲೆಗಳ ವಿರುದ್ಧ ಸಾಗಲು ಯಾವಾಗಲೂ ಸಮಯ ಬೇಕಾಗುತ್ತೆ. ಈ ಹೊಸ ಹೆಜ್ಜೆ ನಿಮ್ಮನ್ನ ಅದೃಷ್ಟದ ಬಳಿ ಕೊಂಡೊಯ್ಯಲಿ, ನೀವು ನಿಮ್ಮ ಗುರಿಯನ್ನ ನಿರ್ಧರಿಸಿದ್ದೀರಿ ಅಂತ ಹೇಳಿ ಟ್ವೀಟ್ ಮೂಲಕ ಶುಭ ಹಾರೈಸಿದ್ರು. ಇದೀಗ ಈ ಟ್ವೀಟ್ಗೆ ನಟ ಯಶ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್. ಏಕಾಗ್ರತೆ ಅಥವಾ ಸಮಗ್ರತೆಯನ್ನ ಕಳೆದುಕೊಳ್ಳದೆ ಪ್ರಾಮಾಣಿಕವಾಗಿ ಮತ್ತು ಧೈರ್ಯದಿಂದ ಉತ್ತಮವಾಗಿ ಹೇಗೆ ಕೆಲಸ ಮಾಡಬೇಕು ಎಂಬುದನ್ನು ನನ್ನ ಹಿರಿಯರಿಂದ ಕಲಿತಿದ್ದೇನೆ. ಆ ಹಿರಿಯರಲ್ಲಿ ನೀವು ಕೂಡ ಒಬ್ಬರು ಅಂತ ಉತ್ತರಿಸಿದ್ದಾರೆ ಯಶ್ ಅವರು. ಇದೀಗ ಯಶ್ ಅವರ ಈ ಪ್ರತಿಕ್ರಿಯೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಯಾಕಂದ್ರೆ ಕೆಲ ವರ್ಷಗಳಿಂದ ಯಶ್ ಮತ್ತು ಸುದೀಪ್ ಅವರ ನಡುವೆ ವೈಮನಸ್ಸಿದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇತ್ತು. ಅದು ಅಭಿಮಾನಿಗಳು ಹೇಳ್ತಾ ಇದ್ದಿದ್ದು. ಆದರೆ ಪರಸ್ಪರ ಭೇಟಿಯಾದಾಗ ಅಪ್ಪುಗೆಯನ್ನ ಕೊಟ್ಟು ಇಬ್ಬರು ನಟರು ಕೂಡ ತುಂಬಾನೇ ಖುಷಿ ಖುಷಿಯಾಗಿ ಮಾತನಾಡ್ತಿದ್ರು. ಆದರೆ ಅಭಿಮಾನಿಗಳ ನಡುವೆ ಈ ವಿವಾದ ಎದ್ದಿದ್ದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಸುಮಾರು ಏಳು ವರ್ಷಗಳ ಹಿಂದೆ ಸುದೀಪ್ ಅವರು ನಟ ಯಶ್ ಅವರಿಗೆ ಫಿಟ್ನೆಸ್ ಚಾಲೆಂಜ್ ಒಂದನ್ನು ಕೊಡ್ತಾರೆ. ಆ ವಿಡಿಯೋಗೆ ಉತ್ತರಿಸುವಂತಹ ಸಂದರ್ಭದಲ್ಲಿ ನಟ ಯಶ್ ಅವರು ಸುದೀಪ್ ಅವರಿಗೆ ಸರ್ ಅಂತ ಕರೆಯದೆ ಸುದೀಪ್ ಅಂತ ಹೇಳ್ತಾರೆ. ಇದು ಸುದೀಪ್ ಅವರ ಅಭಿಮಾನಿಗಳಲ್ಲಿ ಬೇಸರವನ್ನ ಮೂಡಿಸಿತ್ತು. ಇದೀಗ ಸುದೀಪ್ ಅವರನ್ನ ಸರ್ ಅಂತ ಕರೆಯುವ ಮೂಲಕ ಈ ಹಿಂದೆ ಎದ್ದಿದ್ದಂತಹ ವಿವಾದಕ್ಕೆ ಮತ್ತು ಅಭಿಮಾನಿಗಳ ಅಸಮಾಧಾನವನ್ನ ಯಶ್ ಅವರು ತೊಡೆದು ಹಾಕಿದಂತೆ ಕಾಣಿಸ್ತಿದೆ.